M L A Araga Jnanendra ಅಂತ, ಇವರು ಶಾರದಾ ಪೂರ್ವ ನಾಯಕ್ ಅಂತ ಹೇಳಿ ಹೇಳಿ ಶಿವಮೊಗ್ಗ ಗ್ರಾಮಾಂತರ ಎಮ್ ಎಲ್ ಎ ಶಾಂತನಗೌಡ್ರು ಎಲ್ಲೋದ್ರು, ಶಾಂತನಗೌಡರು ಹೊನ್ನಾಳಿ ಎಮ್ ಎಲ್ ಎ.
ಬಂದ್ರು ಬಂದ್ರು ಬನ್ನಿ.
ಹಾ, ನಾವು ಮೂರು ಜನ ಸೇರಿ ಈಗ ಮಂತ್ರಿಗಳನ್ನ, ಅವ್ರಿಗೆ ಬೇರೆ ಪ್ರೋಗ್ರಾಮ್ ಇತ್ತು ಅಲ್ಲಿ ಹೌಸ್ ಒಳಗಡೆ, ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ, ಅವರು ರಾತ್ರಿ ಹೋಗೋದು ಲೇಟ್ ಆಗುತ್ತೆ ಮತ್ತು ಉಳಿದ್ರೆ ತೊಂದರೆ ಆಗ್ತದೆ, ಬನ್ನಿ ಅಂತೇಳಿ ಹೇಳಿ ಶಾಂತನಗೌಡರು ಬಂದರು.
ಶಾಂತನಗೌಡ್ರು ಬಂದಿದ್ದಕ್ಕೆ ಅನುಕೂಲ ಆಯ್ತು ನಮ್ಗೆ.
ಈಗ ಇಲ್ಲಿ ಕೇಳಿಲಿ, ಇಲ್ಲಿ ಅವ್ರನ್ನ ಕರ್ಕೊಂಡು ಬಂದ್ವಿ, ಮಂತ್ರಿಗಳನ್ನ ಇಲ್ಲಿ ಕರ್ಕೊಂಡು ಬಂದ್ವಿ. ಯಾಕಂದ್ರೆ ಅವರು ಖಂಡಿತವಾಗೂ ಬರೋ ಸ್ಥಿತಿನಲ್ಲಿಲ್ಲ. ನಾವು ಮೂರು ಜನ ಹೋಗಿ ಒತ್ತಡ ಹಾಕಿ ಹೌಸ್ ಒಳಗಡೆ ಇಲ್ಲ ಬರಬೇಕು, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ ಅಂತ ಕರ್ಕೊಂಡು ಬಂದ್ವಿ. ಆದ್ರಿಂದ ನಿಮಗೆ ಹೇಳ್ತೀನಿ, ಒಂದು ನಿಮಿಷ ಕೇಳಿ.
ಕೇಳಿ ಕೇಳಿ.
ಏ ಈಗ ಯಾವುದೇ ಒಂದು ಹೋರಾಟಗಳು ಒಂದೇ ದಿವಸ ಬಂದ ಕೂಡಲೇ ಎಲ್ಲ ಆಗ್ತದೆ ಅನ್ನುವಂಥದ್ದಿಲ್ಲ. ನೀವು ಮಗು ಹತ್ರ ಹಾಲು ಕೊಡೋದು ತಾಯಂದ್ರ ಗೊತ್ತಿದೆ ನಿಮಗೆ. ಆದ್ರಿಂದ ನೀವು ಅಳೋ ಕೆಲಸ ಇಲ್ಲಿ ಮಾಡಿದ್ದೀರಿ, ನಿಮ್ಮ ಕಷ್ಟ ಏನು ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಮುಟ್ಟಿಸಿದ್ದೀರಿ. ನಾವೆಲ್ಲ, ನಾನು ಶಾರದಾಪುರ ನಾಯಕರು, ನಮ್ಮ ಹೊನ್ನಾಳಿ ಶಾಂತನಗೌಡರು, ನಾವೆಲ್ಲ ಕೂತ್ಕೊಂಡು ವಿಧಾನಸಭೆ ಒಳಗಡೆ ಕೂಡ ಈ ನಾಳೆ ನಡೆದೆಲ್ಲ ಕಾಲಿಂಗ್ ಕಾಲಿಂಗ್ ಅಟೆನ್ಷನ್ ಹಾಕಿ ಮಾತಾಡಿ ಮಂತ್ರಿಗಳ ಹತ್ರ ಉತ್ತರ ಹೇಳಿಸಿ ರೆಕಾರ್ಡ್ ಮಾಡಿಸ್ತೀವಿ ಅದನ್ನ.
ಮಾತಾಡ್ತೀವಿ.
ಆಮೇಲೆ ಆಮೇಲೆ ಒಂದು ನಿಮಿಷ ಕೇಳಿ
ಶ್ವ ಒಂದ್ ನಿಮಿಷ ಕೇಳ್ರಿ,
ಕೇಳಿ ಈಗ
ಮಾತಾಡ್ತೀವಿ.
ಅವರು ಮಂತ್ರಿಗಳು ಹೇಳಿದ್ದಾರೆ, ನಾನು ನಾವೆಲ್ಲ ಹೇಳಿದೀವಿ ಈಗ ಸರ್, ಇದು ಈ ಗುಂಪಲ್ಲಿ ಆಗಲ್ಲ, ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ, ನೀವು ಒಂದು ಸ್ವಲ್ಪ ಜನ ಕರೆದು ಅವ್ರ ಕಷ್ಟ ಏನು ಅಂತ ಕೇಳಿ. ಈಗ ನೀವು ಅವರು ನೀವೇ ಹೇಳ್ದಂಗೆ ಐನೂರು ರೂಪಾಯಿ ಬಿಡುಗಡೆ ಆಗಿದೆ, ಈಗ ಸುಮಾರು ದಿವಸದಿಂದ ಅದು ಬರಲಿಲ್ಲ ನಿಮಗೆ.
ಇಲ್ಲ ಸರ್, ಬಂದಿಲ್ಲ.
ಆದ್ದರಿಂದ ಅದಕ್ಕೆ ಎಲ್ಲಿ ತೊಡಕಾಗಿದೆ ಅನ್ನುವಂಥದ್ದು ಹೇಳಿ. ಸೆಂಟ್ರಲ್ ಮತ್ತು ಸ್ಟೇಟ್ ಸೇರಿ ಇದೊಂದು ಹೊಸ ಕಾರ್ಯಕ್ರಮ ಇದು. ಹಾಗಾಗಿ ಅಂಗನವಾಡಿ ಕಾರ್ಯಕರ್ತೆಯರು, ನಾನೇ ಎಮ್ ಎಲ್ ಎ ಆಗಿದ್ದೆ ತೊಂಬತ್ನಾಲ್ಕರಿಂದ, ಇನ್ನೂರೈವತ್ತು ರೂಪಾಯಿಂದ ಶುರು ಮಾಡಿದ್ರು ಅವರು. ಇವತ್ತು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಅವ್ರಿಗೆ ಬರ್ತದೆ. ಇನ್ನೂರೈವತ್ತು ರೂಪಾಯಿ ಫಸ್ಟ್ ಇದ್ದಿದ್ದು ಅಂಗನವಾಡಿ ಕಾರ್ಯಕರ್ತರಿಗೆ. ನಾವೇ ಇಲ್ಲಿ ಪದೇ ಪದೇ ಅಧಿವೇಶನದಲ್ಲಿ ಆ ಹೆಣ್ಮಕ್ಳನ್ನ ಹಂಗೆ ದುಡ್ಸ್ಕೊಂಡ್ಬೇಡಿ, ನಿಮ್ಗೆ ಪಾಪ ಬರುತ್ತೆ, ಏನಾರು ಅವರಿಗೆ ದಿನಗೂಲಿನಾರು ಕೊಡಿ ಅಂತೇಳಿ ಹೇಳಿ ಕೂತ್ಕೊಂಡು ಮಂಜೂರು ಮಾಡಿಸಿದ್ವಿ. ಇವತ್ತು ಜಾಸ್ತಿ ಹಣ ಆಯಿತು. ಇವತ್ತು ಆಶಾ ಕಾರ್ಯಕರ್ತರ ಅದೇ ಸ್ಥಿತಿ, ಎಷ್ಟೋ ಮೂರು ಸಾವಿರನ ನಾಲ್ಕು ಸಾವಿರ ಐದು ಸಾವಿರ ಐದು ಸಾವಿರ ಏನಕ್ಕಾಗತ್ತೆ ಈಗ?
ನಮಗೆ ಎರಡೂವರೆ ಸಾವಿರ.
ಏನಾಗಲ್ಲ.